Darshan ಪರವಾದ ವಕೀಲರು ಸುನಿಲ್ ಕುಮಾರ್ ನಿರಂತರವಾಗಿ ವಾದವನ್ನ ಮಂಡಿಸ್ತಾ ದರ್ಶನ್ನನ್ನ ಯಾಕೆ ಬಳ್ಳಾರಿಯ ಜೈಲಿಗೆ ಶಿಫ್ಟ್ ಮಾಡಬಾರ್ದು ಅನ್ನುವ ಕಾರಣವನ್ನ ಕೊಡ್ತಾ ಇದ್ದಾರೆ. ದರ್ಶನ್ನನ್ನ ಒಂದು ವೇಳೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅವರು ಸ್ಪಷ್ಟವಾಗಿ ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಂದುವರೆದು ನಾವು ಗಮನಿಸ್ತಾ ಹೋದ್ರೆ ದರ್ಶನ್ಗೆ ಈ ಹಿಂದೆ ಆ ಜೈಲಿನಲ್ಲಿ ಕೊಟ್ಟಂತ ರಾಜಾತಿಥ್ಯದ ವಿಚಾರದ ಬಗ್ಗೆಯೂ ಕೂಡ ಅವರಲ್ಲಿ ನ್ಯಾಯಾಧೀಶರಿಗೆ ತಿಳಿಸಿ ಜೈಲಾಧಿಕಾರಿಗಳು ಅದನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ದರ್ಶನ್ ರಾಜಾತಿಥ್ಯವನ್ನ ಬಳಸಿದ್ರು. ಅದರ ಹೊರತಾಗಿ ಬೇರೆ ಯಾವುದೇ ಇರಲಿಲ್ಲ. ಅಲ್ಲಿ ಜೈಲಾಧಿಕಾರಿಗಳ ಲೋಪದೋಷ ಕಂಡು ಬರ್ತಾ ಇದೆ ಹೊರತಾಗಿ ದರ್ಶನ್ ಏನು ಕೂಡ ತಪ್ಪು ಮಾಡಿಲ್ಲ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೂ ಜೈಲಾಧಿಕಾರಿಗಳಿಂದಲೇ ಅವಕಾಶ ಕೊಟ್ಟಿರೋದು. ನೋಡಿ, ಇದು ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅನ್ನೋ ಹಾಗಾಗಿದೆ. ಆರೋಪಿ ದರ್ಶನ್ ಪರ ವಕೀಲ ಸುನಿಲ್ ವಾದವನ್ನು ಮಂಡಿಸ್ತಾ ಇದ್ದಾರೆ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೆ ದರ್ಶನ್ ಜೊತೆ ಕೂರೋದಕ್ಕೆ ಅವಕಾಶ ಕೊಟ್ಟಿದ್ದ ಜೈಲಾಧಿಕಾರಿಗಳಲ್ವಾ? ದರ್ಶನ್ ಇದ್ರಲ್ಲಿ ಏನ್ ತಪ್ಪಿದೆ? ಜೈಲಾಧಿಕಾರಿಗಳೇ ಆರೋಪಿಗಳಾಗಿದ್ದಾರೆ. ದರ್ಶನ್ ಪರವಾದ ವಕೀಲ ಸುನಿಲ್ ಕುಮಾರ್ ಅವರು ವಾದವನ್ನು ಮಂಡಿಸ್ತಾ ಇಲ್ಲಿ ಏನೇನ್ ಲೋಪದೋಷ ಆಗಿದೆ, ದರ್ಶನ್ನನ್ನ ಯಾಕೆ ನೀವು ಇಷ್ಟೊಂದು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಅವರನ್ನ ಹೈಪ್ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆಲ್ಲ ಉತ್ತರವನ್ನು ಕೊಡ್ತಾ ಇದ್ದಾರೆ. ದರ್ಶನ್ ಪರವಾದ ವಕೀಲರು ಸುನಿಲ್ ಕುಮಾರ್ ನಿರಂತರವಾಗಿ ವಾದವನ್ನ ಮಂಡಿಸ್ತಾ ದರ್ಶನ್ನನ್ನ ಯಾಕೆ ಬಳ್ಳಾರಿಯ ಜೈಲಿಗೆ ಶಿಫ್ಟ್ ಮಾಡಬಾರ್ದು ಅನ್ನುವ ಕಾರಣವನ್ನ ಕೊಡ್ತಾ ಇದ್ದಾರೆ. ದರ್ಶನ್ನನ್ನ ಒಂದು ವೇಳೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅವರು ಸ್ಪಷ್ಟವಾಗಿ ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಂದುವರೆದು ನಾವು ಗಮನಿಸ್ತಾ ಹೋದ್ರೆ ದರ್ಶನ್ಗೆ ಈ ಹಿಂದೆ ಆ ಜೈಲಿನಲ್ಲಿ ಕೊಟ್ಟಂತ ರಾಜಾತಿಥ್ಯದ ವಿಚಾರದ ಬಗ್ಗೆಯೂ ಕೂಡ ಅವರಲ್ಲಿ ನ್ಯಾಯಾಧೀಶರಿಗೆ ತಿಳಿಸಿ ಜೈಲಾಧಿಕಾರಿಗಳು ಅದನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ದರ್ಶನ್ ರಾಜಾತಿಥ್ಯವನ್ನ ಬಳಸಿದ್ರು. ಅದರ ಹೊರತಾಗಿ ಬೇರೆ ಯಾವುದೇ ಇರಲಿಲ್ಲ. ಅಲ್ಲಿ ಜೈಲಾಧಿಕಾರಿಗಳ ಲೋಪದೋಷ ಕಂಡು ಬರ್ತಾ ಇದೆ ಹೊರತಾಗಿ ದರ್ಶನ್ ಏನು ಕೂಡ ತಪ್ಪು ಮಾಡಿಲ್ಲ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೂ ಜೈಲಾಧಿಕಾರಿಗಳಿಂದಲೇ ಅವಕಾಶ ಕೊಟ್ಟಿರೋದು. ನೋಡಿ, ಇದು ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅನ್ನೋ ಹಾಗಾಗಿದೆ. ಆರೋಪಿ ದರ್ಶನ್ ಪರ ವಕೀಲ ಸುನಿಲ್ ವಾದವನ್ನು ಮಂಡಿಸ್ತಾ ಇದ್ದಾರೆ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೆ ದರ್ಶನ್ ಜೊತೆ ಕೂರೋದಕ್ಕೆ ಅವಕಾಶ ಕೊಟ್ಟಿದ್ದ ಜೈಲಾಧಿಕಾರಿಗಳಲ್ವಾ? ದರ್ಶನ್ ಇದ್ರಲ್ಲಿ ಏನ್ ತಪ್ಪಿದೆ? ಜೈಲಾಧಿಕಾರಿಗಳೇ ಆರೋಪಿಗಳಾಗಿದ್ದಾರೆ. ದರ್ಶನ್ ಪರವಾದ ವಕೀಲ ಸುನಿಲ್ ಕುಮಾರ್ ಅವರು ವಾದವನ್ನು ಮಂಡಿಸ್ತಾ ಇಲ್ಲಿ ಏನೇನ್ ಲೋಪದೋಷ ಆಗಿದೆ, ದರ್ಶನ್ನನ್ನ ಯಾಕೆ ನೀವು ಇಷ್ಟೊಂದು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಅವರನ್ನ ಹೈಪ್ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆಲ್ಲ ಉತ್ತರವನ್ನು ಕೊಡ್ತಾ ಇದ್ದಾರೆ.
Darshan ಪರವಾದ ವಕೀಲರು ಸುನಿಲ್ ಕುಮಾರ್ ನಿರಂತರವಾಗಿ ವಾದವನ್ನ ಮಂಡಿಸ್ತಾ ದರ್ಶನ್ ಯಾಕೆ ಬಳ್ಳಾರಿಯ ಜೈಲಿಗೆ ಶಿಫ್ಟ್ ಮಾಡಬಾರ್ದು ಅನ್ನುವ ಕಾರಣವನ್ನ ಕೊಡ್ತಾ ಇದ್ದಾರೆ. ದರ್ಶನ್ ಒಂದು ವೇಳೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅವರು ಸ್ಪಷ್ಟವಾಗಿ ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಂದುವರೆದು ನಾವು ಗಮನಿಸ್ತಾ ಹೋದ್ರೆ ದರ್ಶನ್ಗೆ ಈ ಹಿಂದೆ ಆ ಜೈಲಿನಲ್ಲಿ ಕೊಟ್ಟಂತ ರಾಜಾತಿಥ್ಯದ ವಿಚಾರದ ಬಗ್ಗೆಯೂ ಕೂಡ ಅವರಲ್ಲಿ ನ್ಯಾಯಾಧೀಶರಿಗೆ ತಿಳಿಸಿ ಜೈಲಾಧಿಕಾರಿಗಳು ಅದನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ದರ್ಶನ್ ರಾಜಾತಿಥ್ಯವನ್ನ ಬಳಸಿದ್ರು. ಅದರ ಹೊರತಾಗಿ ಬೇರೆ ಯಾವುದೇ ಇರಲಿಲ್ಲ. ಅಲ್ಲಿ ಜೈಲಾಧಿಕಾರಿಗಳ ಲೋಪದೋಷ ಕಂಡು ಬರ್ತಾ ಇದೆ ಹೊರತಾಗಿ ದರ್ಶನ್ ಏನು ಕೂಡ ತಪ್ಪು ಮಾಡಿಲ್ಲ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೂ ಜೈಲಾಧಿಕಾರಿಗಳಿಂದಲೇ ಅವಕಾಶ ಕೊಟ್ಟಿರೋದು. ನೋಡಿ, ಇದು ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅನ್ನೋ ಹಾಗಾಗಿದೆ. ಆರೋಪಿ ದರ್ಶನ್ ಪರ ವಕೀಲ ಸುನಿಲ್ ವಾದವನ್ನು ಮಂಡಿಸ್ತಾ ಇದ್ದಾರೆ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೆ ದರ್ಶನ್ ಜೊತೆ ಕೂರೋದಕ್ಕೆ ಅವಕಾಶ ಕೊಟ್ಟಿದ್ದ ಜೈಲಾಧಿಕಾರಿಗಳಲ್ವಾ? ದರ್ಶನ್ ಇದ್ರಲ್ಲಿ ಏನ್ ತಪ್ಪಿದೆ? ಜೈಲಾಧಿಕಾರಿಗಳೇ ಆರೋಪಿಗಳಾಗಿದ್ದಾರೆ. ದರ್ಶನ್ ಪರವಾದ ವಕೀಲ ಸುನಿಲ್ ಕುಮಾರ್ ಅವರು ವಾದವನ್ನು ಮಂಡಿಸ್ತಾ ಇಲ್ಲಿ ಏನೇನ್ ಲೋಪದೋಷ ಆಗಿದೆ, ದರ್ಶನ್ನನ್ನ ಯಾಕೆ ನೀವು ಇಷ್ಟೊಂದು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಅವರನ್ನ ಹೈಪ್ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆಲ್ಲ ಉತ್ತರವನ್ನು ಕೊಡ್ತಾ ಇದ್ದಾರೆ. ದರ್ಶನ್ ಪರವಾದ ವಕೀಲರು ಸುನಿಲ್ ಕುಮಾರ್ ನಿರಂತರವಾಗಿ ವಾದವನ್ನ ಮಂಡಿಸ್ತಾ ದರ್ಶನ್ನನ್ನ ಯಾಕೆ ಬಳ್ಳಾರಿಯ ಜೈಲಿಗೆ ಶಿಫ್ಟ್ ಮಾಡಬಾರ್ದು ಅನ್ನುವ ಕಾರಣವನ್ನ ಕೊಡ್ತಾ ಇದ್ದಾರೆ. ದರ್ಶನ್ನನ್ನ ಒಂದು ವೇಳೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅವರು ಸ್ಪಷ್ಟವಾಗಿ ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಂದುವರೆದು ನಾವು ಗಮನಿಸ್ತಾ ಹೋದ್ರೆ ದರ್ಶನ್ಗೆ ಈ ಹಿಂದೆ ಆ ಜೈಲಿನಲ್ಲಿ ಕೊಟ್ಟಂತ ರಾಜಾತಿಥ್ಯದ ವಿಚಾರದ ಬಗ್ಗೆಯೂ ಕೂಡ ಅವರಲ್ಲಿ ನ್ಯಾಯಾಧೀಶರಿಗೆ ತಿಳಿಸಿ ಜೈಲಾಧಿಕಾರಿಗಳು ಅದನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ದರ್ಶನ್ ರಾಜಾತಿಥ್ಯವನ್ನ ಬಳಸಿದ್ರು. ಅದರ ಹೊರತಾಗಿ ಬೇರೆ ಯಾವುದೇ ಇರಲಿಲ್ಲ. ಅಲ್ಲಿ ಜೈಲಾಧಿಕಾರಿಗಳ ಲೋಪದೋಷ ಕಂಡು ಬರ್ತಾ ಇದೆ ಹೊರತಾಗಿ ದರ್ಶನ್ ಏನು ಕೂಡ ತಪ್ಪು ಮಾಡಿಲ್ಲ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೂ ಜೈಲಾಧಿಕಾರಿಗಳಿಂದಲೇ ಅವಕಾಶ ಕೊಟ್ಟಿರೋದು. ನೋಡಿ, ಇದು ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅನ್ನೋ ಹಾಗಾಗಿದೆ. ಆರೋಪಿ ದರ್ಶನ್ ಪರ ವಕೀಲ ಸುನಿಲ್ ವಾದವನ್ನು ಮಂಡಿಸ್ತಾ ಇದ್ದಾರೆ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೆ ದರ್ಶನ್ ಜೊತೆ ಕೂರೋದಕ್ಕೆ ಅವಕಾಶ ಕೊಟ್ಟಿದ್ದ ಜೈಲಾಧಿಕಾರಿಗಳಲ್ವಾ? ದರ್ಶನ್ ಇದ್ರಲ್ಲಿ ಏನ್ ತಪ್ಪಿದೆ?
ಜೈಲಾಧಿಕಾರಿಗಳೇ ಆರೋಪಿಗಳಾಗಿದ್ದಾರೆ. ದರ್ಶನ್ ಪರವಾದ ವಕೀಲ ಸುನಿಲ್ ಕುಮಾರ್ ಅವರು ವಾದವನ್ನು ಮಂಡಿಸ್ತಾ ಇಲ್ಲಿ ಏನೇನು ಲೋಪದೋಷ ಆಗಿದೆ, ದರ್ಶನ್ನನ್ನ ಯಾಕೆ ನೀವು ಇಷ್ಟೊಂದು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಅವರನ್ನ ಹೈಪ್ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆಲ್ಲ ಉತ್ತರವನ್ನು ಕೊಡ್ತಾ ಇದ್ದಾರೆ. ದರ್ಶನ್ ಪರವಾದ ವಕೀಲರು ಸುನಿಲ್ ಕುಮಾರ್ ನಿರಂತರವಾಗಿ ವಾದವನ್ನ ಮಂಡಿಸ್ತಾ ದರ್ಶನ್ನನ್ನ ಯಾಕೆ ಬಳ್ಳಾರಿಯ ಜೈಲಿಗೆ ಶಿಫ್ಟ್ ಮಾಡಬಾರ್ದು ಅನ್ನುವ ಕಾರಣವನ್ನ ಕೊಡ್ತಾ ಇದ್ದಾರೆ. ದರ್ಶನ್ನನ್ನ ಒಂದು ವೇಳೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅವರು ಸ್ಪಷ್ಟವಾಗಿ ನ್ಯಾಯಾಧೀಶರಿಗೆ ಮನವರಿಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಂದುವರೆದು ನಾವು ಗಮನಿಸ್ತಾ ಹೋದ್ರೆ ದರ್ಶನ್ಗೆ ಈ ಹಿಂದೆ ಆ ಜೈಲಿನಲ್ಲಿ ಕೊಟ್ಟಂತ ರಾಜಾತಿಥ್ಯದ ವಿಚಾರದ ಬಗ್ಗೆಯೂ ಕೂಡ ಅವರಲ್ಲಿ ನ್ಯಾಯಾಧೀಶರಿಗೆ ತಿಳಿಸಿ ಜೈಲಾಧಿಕಾರಿಗಳು ಅದನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ದರ್ಶನ್ನ ರಾಜಾತಿಥ್ಯವನ್ನ ಬಳಸಿದ್ರು. ಅದರ ಹೊರತಾಗಿ ಬೇರೆ ಯಾವುದೇ ಇರಲಿಲ್ಲ. ಅಲ್ಲಿ ಜೈಲಾಧಿಕಾರಿಗಳ ಲೋಪದೋಷ ಕಂಡು ಬರ್ತಾ ಇದೆ ಹೊರತಾಗಿ ದರ್ಶನ್ ಏನು ಕೂಡ ತಪ್ಪು ಮಾಡಿಲ್ಲ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೂ ಜೈಲಾಧಿಕಾರಿಗಳಿಂದಲೇ ಅವಕಾಶ ಕೊಟ್ಟಿರೋದು. ನೋಡಿ, ಇದು ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಅನ್ನೋ ಹಾಗಾಗಿದೆ. ಆರೋಪಿ ದರ್ಶನ್ ಪರ ವಕೀಲ ಸುನಿಲ್ ವಾದವನ್ನು ಮಂಡಿಸ್ತಾ ಇದ್ದಾರೆ. ರಾಜಾತಿಥ್ಯ ಕೇಸ್ನಲ್ಲಿ ಜೈಲಾಧಿಕಾರಿಗಳು ಆರೋಪಿಗಳಾಗಿದ್ದಾರೆ. ದರ್ಶನ್ ಜೊತೆ ಕೂತಿದ್ದವನಿಗೆ ದರ್ಶನ್ ಜೊತೆ ಕೂರೋದಕ್ಕೆ ಅವಕಾಶ ಕೊಟ್ಟಿದ್ದ ಜೈಲಾಧಿಕಾರಿಗಳಲ್ವಾ? ದರ್ಶನ್ ಇದ್ರಲ್ಲಿ ಏನ್ ತಪ್ಪಿದೆ? ಜೈಲಾಧಿಕಾರಿಗಳೇ ಆರೋಪಿಗಳಾಗಿದ್ದಾರೆ. ದರ್ಶನ್ ಪರವಾದ ವಕೀಲ ಸುನಿಲ್ ಕುಮಾರ್ ಅವರು ವಾದವನ್ನು ಮಂಡಿಸ್ತಾ ಇಲ್ಲಿ ಏನೇನ್ ಲೋಪದೋಷ ಆಗಿದೆ, ದರ್ಶನ್ನನ್ನ ಯಾಕೆ ನೀವು ಇಷ್ಟೊಂದು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಅವರನ್ನ ಹೈಪ್ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆಲ್ಲ ಉತ್ತರವನ್ನು ಕೊಡ್ತಾ ಇದ್ದಾರೆ.